Madenur manu ಅವರ ವರ್ಕೌಟ್ ಹೇಗಿದೆ, ಹೇಗೆ ಮಾಡಿಸ್ತಾರೆ ಅವರ ಟ್ರೈನರ್ ಅನ್ನೋದನ್ನ ನೀವು ಗಮನಿಸಿದ್ರಿ. ಅಬ್ಬಬ್ಬಾ, ನಿಜಕ್ಕೂ ಏನಾದ್ರೂ ಒಂದು ಪಡಿಬೇಕಂದ್ರೆ ಏನಾದ್ರು ಒಂದು ಕಳ್ಕೋಬೇಕು ಅಂತಾರೆ, ಅದು ನಿಜ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಒಂದ್ ತಿಂಗಳಲ್ಲ, 2 ತಿಂಗಳಲ್ಲ, ಸತತವಾಗಿ 7 ತಿಂಗಳಿಂದ ದಿನಕ್ಕೆ 4 ಅವರು ಕಂಪ್ಲೀಟ್ ಆಗಿ ಅವರು ಜಿಮ್ನಲ್ಲೇ ಕಾಲ ಕಳೆದು ಒಂದು ದೊಡ್ಡ ಸಿನಿಮಾ ಅವ್ರನ್ನ ನಂಬಿದ್ದಾರೆ. ಅವ್ರಿಗೋಸ್ಕರ ನಾನು ಏನಾದ್ರು ಒಂದು ಮಾಡಬೇಕು, ಇಂಡಸ್ಟ್ರಿಗೆ ಒಳ್ಳೆ ಸಿನಿಮಾನ ಕೊಡಬೇಕು ಅಂತ ಹೇಳಿ ಹಠ ತೊಟ್ಟಿದಾರಲ್ಲ, ಅದು ನಿಜಕ್ಕೂ ಗ್ರೇಟ್ ಅಂತ ಅನ್ಸುತ್ತೆ. ಇನ್ನು madenur manu ಅವ್ರ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ಕಾಮಿಡಿ ಕಿಲಾಡಿಯಲ್ಲಿ ನಮ್ಮನ್ನೆಲ್ಲ ಹೊಟ್ಟೆ ಹುಣ್ಣಾಗಿಸುವ ರೀತಿ ನಗಿಸಿದವರು ಅವರು, ಜೊತೆಗೆ ವಿನ್ನರ್ ಕೂಡ ಹೌದು. ಬೆಂಗಳೂರಿಗೆ ಮನೇಲಿರುವಂತಹ ಯಾವುದೊಂದು ಹಸುವನ್ನ 6,000ಕ್ಕೆ ಮಾರಿ ಬಂದವರು ಇವತ್ತು ಬೆಂಗಳೂರಿನಲ್ಲಿ ಅದ್ಭುತವಾಗಿ ಬದುಕನ್ನ ಕಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಅವರ ಒಂದಷ್ಟು ಜರ್ನಿ ಹಿಂದೆ ಹೇಗಿತ್ತು, ಮುಂದೆ ಏನೇನು ಪ್ಲಾನ್ಸ್ ಇದೆ ಅನ್ನೋದನ್ನ ಕೂಡ ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತೀನಿ. ಎಸ್, ಮತ್ತೊಮ್ಮೆ ನಿಮ್ಗೆ welcome madenur manu ಅವರೇ.
ನಮಸ್ಕಾರ ಮೇಡಮ್.
ಎಸ್, ನಿಮ್ಮ ಜರ್ನಿಯೇ ಒಂಥರ ತುಂಬಾ ರೋಚಕ ಮತ್ತೆ ಅದ್ಭುತ.
ಹೌದು
6,000ಕ್ಕೆ ಆ ಹಸುವನ್ನ ಮಾರಿ ಬೆಂಗಳೂರಿಗೆ ಬಂದವರು, ಹೇಗಿದೆ ಲೈಫ್ ಈಗ ನಿಮ್ದು ಅಂತ ಹೇಳಿ?
ಹೌದು. ಈಗ ಲೈಫು ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಹ್ಮ್
ಸುಮ್ಮನೆ ಕೆಲವರೆಲ್ಲ ಇದ್ದರೂ ಇಲ್ಲ ಇಲ್ಲ ಅಂತಾರೆ, ಅದು ಇಲ್ದಂಗೆ ಆಗ್ಬಿಡುತ್ತೆ.
ಹ್ಮ್
ಹಂಗಾಗಿ ನಾನು ನಿಜ ಹೇಳ್ಬೇಕು ಅಂದರೆ ತುಂಬ ಚೆನ್ನಾಗಿದ್ದೀನಿ, ಚೆನ್ನಾಗಿರ್ತೀನಿ ಅನ್ನೋ ಒಂದು ಕಾನ್ಫಿಡೆಂಟು ಯಾವಾಗಲೂ ಇರುತ್ತೆ.
ಹ್ಮ್ ಓಕೆ, ಈ 15ನೇ ತಾರೀಕು ಮೇಲೆ ಒಂದು ಯಾವುದೋ ಒಂದು ದೊಡ್ಡ ಮಟ್ಟದ ಅನೌನ್ಸ್ಮೆಂಟ್ ಕೂಡ ಇದೆ.
ಹೌದೌದು.
ಸೊ ಅದ್ರ ಬಗ್ಗೆ ಏನಾದ್ರು ಹೇಳಬಹುದಾ ಅಂತ ಹೇಳಿ, ಯಾವ ರೀತಿ ಸಿದ್ಧತೆ ಆಗ್ತಾ ಇದೆ?
ಅದ್ರ ಬಗ್ಗೆ ಇದುವರೆಗೂ ನಾನು ಯಾವ್ಯಾವ ಇಂಟರ್ವ್ಯೂ ಕೊಟ್ಟಿದ್ದೀನಿ ಯಾವ್ದ್ರ ಬಗ್ಗೆ ಹೇಳಂಗಿಲ್ಲ.
ಹ್ಮ್
ಯಾಕೆಂದ್ರೆ ನಮ್ಮ ಟೀಮು ಇಡೀ ಪೂರ್ತಿ ನಮ್ಮ ಚಿತ್ರತಂಡ ಡೈರೆಕ್ಟರ್ ಆಗಿರ್ಬೋದು, ರೈಟ್ರ್ ಆಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ನಮಗೆ ಹೆಲ್ಪ್ ಮಾಡ್ತಾ ಇರೋವಂಥ, ನಮ್ಮ ಸಹಾಯ ನಮಗೆ ಸಪೋರ್ಟಾಗಿ ನಿಂತಿರುವಂಥ ಒಬ್ಬರು ಗುರುಗಳು, ದೊಡ್ಡ ಬ್ಯಾನರು ಅವರಾಗಿ ಯಾರು ಕೂಡ ಯಾರನ್ನೂ ರಿವೀಲ್ ಮಾಡಿಲ್ಲ, ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
15ನೇ ತಾರೀಕು ಮೇಲೆ ಇಡೀ ಕರ್ನಾಟಕದ ಜನತೆಗೆ ಒಂದು ಸಿಹಿ ಸುದ್ದಿ ಕೊಡ್ತೀವಿ.
ಓಕೆ
ತುಂಬ ಕಷ್ಟಪಟ್ಟು 24x7 ಭಾಳ ಕಷ್ಟಪಟ್ಟು ವರ್ಕ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ.
ಓಕೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.